ನಾವಿವತ್ತೇ ಬೇಕಿದ್ದರೆ ಅನೌನ್ಸ್ ಮಾಡ್ಬಿಡ್ತೀನಿ ಪಾಪ ನಮ್ಮ ಶಾಸಕರು ನಮ್ಮ ಸಂಸದರು ನಮ್ಮ ಶಾಸಕರು ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬ ತಲೆ ಕೆಡ್ಸ್ಕೊಳಗೆ ಬೇಡ ಎಲೆಕ್ಷನ್ ಇಲ್ಲಲ್ಲ ಅಂತ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ ಅಷ್ಟು ಭಯ ಬೀಳೋಕ್ಕೆ ಹೋಗ್ಬೇಡಿ ಮತ್ತು ಜಾಸ್ತಿ ನಮ್ಮ ತಂಟೆಗೆ ಬಂದರೆ ಗೋಡೋ ನಿಲ್ಲಿಸ್ಬಿಡ್ತೀನಿ ನಿಮ್ಮ ಕತೆಗಳೆಲ್ಲ ಗೊತ್ತು ನಮಗೆ ಆಮೇಲೆ ನಾನು ಅಂತ ಚೀಪ್ ಪಾಲಿಟಿಕ್ಸ್ ಮಾಡೋಕ್ಕೋಗಲ್ಲ ನಾನು ಮಂತ್ರಿ ಇದ್ದಾಗೇ ಕ್ಲಾಸ್ ರೂಮ್ ಮಾಡ್ತೀನಿ ಅಣ್ಣ ಅಂತೇಳಿದ ಅವಾಗ ನೋಡಪ್ಪ ನಾನು ವಾಪಸ್ ಅಂದ್ರೆ ಪೂರ್ತಿ ಒಂದು ಕಂಪ್ನಿಗೆ ಒದಗಿಸಿದ್ದೀನಿ ಅವ್ರು ಮಾಡ್ಕೊಡ್ತಾರೆ ಬೇರೆ ಯಾವುದಾದ್ರೂ ಹಳ್ಳಿಯಲ್ಲಿ ತಗೊಂಡು ನೀನು ಮಾಡು ಐ ವಿಲ್ ವೆಲ್ಕಮ್ ಯುವರ್ ಡಿಶನ್ ಡಿ ಡಿ ಪಿ ಹೇಳ್ತೀನಿ ನೀನು ಯಾವ ಹಳ್ಳಿ ಬೇಕೋ ಹೇಳು ಯಾವ ಊರು ಬೇಕು ಹೇಳು ಪೂರ್ಣವಾಗಿ ನೀನೇ ಕಟ್ಟು ಅಂತ ನಾನು ಹೇಳಿದೆ ಇನ್ಫ್ಯಾಕ್ಟ್ ನಾನು ಎಲ್ಲರ ಥರನೂ ಹೋಗಿ ಬೇಡಿಕೆ ಇದ್ದೀನಿ ದಯವಿಟ್ಟು ಬಂದು ಕ್ಲಾಸ್ ರೂಮ್ಸ್ ಕಟ್ಸ್ರಪ್ಪ ಅಂತೇಳಿ ಊಟ ಕೊಡೋದಕ್ಕೆ ಬೇಡ ಅಂತೀವಾ ನೋಡ್ರಿ ಮಹಿಳಾ ಕಾಲೇಜ್ ಪಾಪ ಇವತ್ತು ನೋಡ್ತಾ ಇದ್ದಾನೆ ಹುಡುಗ ಮಹಿಳಾ ಕಾಲೇಜು ಯಾವ ಪರಿಸ್ಥಿತಿಯಲ್ಲಿ ಏನಾದರೂ ಇವರಿಗೆ ಗಮನ ಇದೆಯಾ ಎಲ್ಲ ಸೋರ್ತಾ ಇತ್ತು ಹೆಣ್ಮಕ್ಳು ಪರಿಸ್ಥಿತಿ ನೀವೆಲ್ಲ ನಿಮಗೆ ಗೊತ್ತಿದೆ ನಾರಾಯಣಸ್ವಾಮಿ ಅವರು ಯಾರಲ್ಲಿ ಹೋಗಿ ಸಿಟಿಸನ್ ಕ್ಲಬ್ಬಲ್ಲಿ ಚೇಂಜ್ ಮಾಡಿಸಿದ್ದು ಸಿಟಿಝನ್ ಕ್ಲಬ್ಬಿಂದ ಅವ್ರನ್ನ ಇಲ್ಲಿ ತಂದಿದ್ದು ಕಟ್ಟಡಕ್ಕೆ ಯಾರು ಕಟ್ಟಿರೋದದು ನನಗೆ ರೆಸ್ಪಾನ್ಸಿಬಿಲಿಟಿ ಇದೆ ಮತ್ತು ಲಘುವಾಗಿ ಯಾರು ಮಾತಾಡೋಕ್ಕೆ ಹೋಗ್ಬೇಡಿ ಅದು ನನ್ನ ಬಗ್ಗೆ ಮಾತಾಡಿದ್ರೆ ನಿಮಗೆ ಕೀರ್ತಿ ಬರುತ್ತೆ ಅಂದರೆ ಮಾತಾಡಿ ನಾನು ಏನು ಅಭ್ಯಂತರ ಇಲ್ಲ ನನ್ನ ಹೆಸರು ಹೇಳೋದರಿಂದ ನಿಮಗೆ ಸ್ವಲ್ಪ ಜಾಸ್ತಿ ನಿಮಗೆ ಮೈಲೇಜ್ ಸಿಗುತ್ತೆ ಅನ್ನೋಂಗಿದ್ರೆ ಮಾತಾಡಿ ಬಹುಶಃ ಆ ಕಾರಣ ಇರ್ಬೋದು ಅಷ್ಟೆ ನನಗೇನು ನಿಮ್ಮ ಊಟಕ್ಕೆ ನನಗೇನು ಸಂಬಂಧ ಹಾಂ ಹದಿನೈದು ಸಾವಿರ ಮಕ್ಕಳಿಗೆ ಎರಡು ಸಾವಿರದ ಆರರಲ್ಲಿ ಬಸ್ ಪಾಸ್ ಕೊಟ್ಟಿರೋ ಇತಿಹಾಸ ಈ ರಾಜ್ಯದಲ್ಲಿ ಡಾಕ್ಟರ್ ಸುಧಾಕರ್ ಒಬ್ಬರೇ ಮಾಡಿರೋದು ಅವತ್ತಿಗೇನೆ ಒಂದು ಕೋಟಿ ರೂಪಾಯಿ ನನಗೆ ಖರ್ಚಾಗ್ತಾಯಿದ್ದಿತ್ತು ನಾನು ಎಮ್ ಎಲ್ ಎ ಆಗಿದ್ದು ಎರಡು ಸಾವಿರದ ಹದಿಮೂರು ಅರ್ಥ ಮಾಡ್ಕೊಳ್ಳಿ ಈಗೇನೋ ಪಾಪ ನೀವು ಪ್ರಾರಂಭ ಮಾಡಿದಿರಿ ಐ ವೆಲ್ಕಮ್ ನಿಮ್ಗೆ ಆಸೆ ಇದ್ದರೆ ಅದಕ್ಕೂ ಬನ್ನಿ ಯಾರು ಬೇಡ ಅಂದರು ನಿಮ್ಗೆ ರಾಜಕಾರಣಕ್ಕೆ ಬರಬೇಕಂದಂಗಿದ್ರೆ ಐ ವೆಲ್ಕಮ್ ನಾನು ಎಲ್ಲ ಯುವಕರಿಗೆ ಹೇಳ್ತೀನಿ ಓದ್ತಾ ಇರ್ತಕ್ಕಂಥ ಹುಡುಗರಿಗೆ ಹೇಳಿದ್ದೀನಿ ಬರಪ್ಪ ನಿಮ್ಮಂಥ ಪ್ರತಿಭಾವಂತರು ವಿದ್ಯಾವಂತರು ರಾಜಕಾರಣಕ್ಕೆ ಬರಬೇಕು ಅಂತ ನಾನು ಹೇಳ್ತೀನಿ ಐ ವೆಲ್ಕಮ್ ಪ್ಲೀಸ್ ಕಮ್ ಓಕೆ ಯಾರ್ಯಾರು ಆಶೀರ್ವಾದ ಜನರು ಕೊಡ್ತಾರೆ ಅವ್ರು ಇರ್ತಾರ್ರೀ ಯಾರನ್ನಾರು ತಡಿಯೋಕ್ಕಾಗಲ್ಲ ಬರಬೇಕು ಅಂತಂದರೆ ಯಾರನ್ನಾರು ಕಟಾಕಕ್ಕೂ ಆಗಲ್ಲ ಏನೇನೋ ಮನಸ್ಸಿನಲ್ಲಿ ಇಟ್ಕೊಂಡು ಸುಮ್ಮ ಸುಮ್ಮನೆ ಎಂ ಪಿ ಅವ್ರ ಮೇಲೆ ಮಾತಾಡೋದು ಸರಿಯಲ್ಲ ಆ ಕಾಲೇಜಿನ ಡೆವಲಪ್ಮೆಂಟ್ ಪ್ರೆಸಿಡೆಂಟ್ ಬಂದು ಶಾಸಕರಾಗಿರ್ತಾರೆ ಹಾಂ ಅವರು ಅನುಮತಿ ಕೊಡಿಲ್ಲ ಅನ್ನೋಂಥದ್ದು ಅವ್ರ ಉದ್ದೇಶದಲ್ಲಿದ್ದು ಬಟ್ ಎಂ ಪಿ ಎ ಬರಬೇಕು ವಾಟ್ ಎಂ ಪಿ ಎಸ್ ಡನ್ ಐ ಡೋಂಟ್ ಇವನ್ ನೀವು ಹೇಳಿದ್ದಕ್ಕೆ ಇವಾಗ ನಂಗೆ ಅರ್ಥ ಆಗಿದೆ ಊಟ ಕೊಡೋದು ಇವೆಲ್ಲ ನನಗೇನು ಗೊತ್ತೇ ಇಲ್ಲ ದಟ್ ಈಸ್ ಡಿಫ್ರೆಂಟ್ ರೀ ಬಟ್ ಎಂ ಪಿ ಎಂ ಪಿ ಇದರಲ್ಲಿ ಯಾರಿಗಾದರೂ ಫೋನಲ್ಲಿ ಮಾತಾಡಿದ್ದಾರಾ ಎಂ ಪಿ ಗೊತ್ತಿದೆಯಾ ಇದು ವೈ ಶುಡ್ ದ ಡ್ರ್ಯಾಗ್ ಎಂ ಪಿ ಸ್ನೇಮ್ ಹಿಯರ್ ನನಗೆ ಕೆಟ್ಟ ಹೆಸರು ಬರಬೇಕು ಅಂತಾರಾ ಅಥವಾ ನನ್ನ ಹೆಸ್ರು ಹೇಳೋದ್ರಿಂದ ನಿಮ್ಗೇನಾದರೂ ಮಾರ್ಕೆಟ್ ಬರುತ್ತೆ ಅಂದರೆ ಮಾಡ್ಕೊಳ್ಳಿ ನಾನೇನು ಮಾಡೋಕ್ಕಿದೆ